ಚಿಕ್ಕಮಗಳೂರು ನಗರಸಭೆ ಲೆಕ್ಕಾಧೀಕ್ಷರಾದ ಲತಾಮಣಿ ಡಿ.ಬಿ. ಲತಾಮಣಿ ಸ್ಥಿರಾಸ್ತಿ 1,78,58,000 ರೂಪಾಯಿ, ಚರಾಸ್ತಿ 1,11,01,000 ರೂಪಾಯಿ. ಲತಾಮಣಿ ಒಟ್ಟು ಆಸ್ತಿ ಮೌಲ್ಯ 2,89,59,000 ರೂಪಾಯಿ. ಡಿ.ಬಿ. ಪಾಟೀಲ್ ಇವರು police inspector, Gadag town. D B. Patil ಅವರ ಸ್ಥಿರಾಸ್ತಿಯನ್ನ ನೋಡಿದ್ರೆ 1 ಕೋಟಿ, ಚರಾಸ್ತಿ 48,96,794 ರೂಪಾಯಿ. ಡಿ.ಬಿ. ಪಾಟೀಲ್ ಒಟ್ಟು ಆಸ್ತಿ ಮೌಲ್ಯ 1,48,96,794 ರೂಪಾಯಿ. ಇನ್ನು ಡಾಕ್ಟರ್ ಪ್ರದೀಪ್ ಇವರು ಪ್ರಾಧ್ಯಾಪಕರು, KSAHU Shivamogga. ಇವರ ಸ್ಥಿರಾಸ್ತಿ 4 ಕೋಟಿ 45 ಲಕ್ಷ, ಚರಾಸ್ತಿ 1,89,10,000 ರೂಪಾಯಿ. ಈ ಡಾಕ್ಟರ್ ಪ್ರದೀಪ್ ಅವರ ಒಟ್ಟು ಆಸ್ತಿ ಮೌಲ್ಯ 6,34,10,000 ರೂಪಾಯಿ. ಭ್ರಷ್ಟ ಅಧಿಕಾರಿಗಳ ಸಂಪತ್ತನ್ನ ಕಂಡು ಲೋಕಾಯುಕ್ತ ಟೀಮ್ ಶಾಕ್ ಆಗೋಗಿದೆ. ಅದರಿ ಈ ಮಟ್ಟಕ್ಕೆ ಮಾಡಿರತಕ್ಕಂತಹ ಅಕ್ರಮ ಆಸ್ತಿ ಯಾರು ಶಾಕ್ ಆಗಲ್ಲ ಹೇಳಿ? ಒಂದೊಂದೇ ತೆಗೀತಾ ಇದ್ದಾಗೆ, ಕೆದಕ್ತಾ ಇದ್ದಾಗೆ ಒಂದೊಂದೇ ವಿಚಾರಗಳು ಬರ್ತಾ ಇದೆ ಈ ಅಧಿಕಾರಿಗಳದ್ದು. ಅಕ್ರಮ ಆಸ್ತಿಗಳು ಎಲ್ಲೆಲ್ಲಿ ಮಾಡಿದ್ದಾರೆ, ಎಲ್ಲೆಲ್ಲಿ ಮನೆಗಳನ್ನ ಮಾಡಿದ್ದಾರೆ, ಯಾವ ಕಾರುಗಳನ್ನ ಬಳಸಿದ್ದಾರೆ, ಚಿನ್ನಾಭರಣಗಳನ್ನ ಯಾವ ರೀತಿ ಮಾಡಿದ್ದಾರೆ, ಪ್ರತಿಯೊಂದನ್ನ ನೋಡಿ, ಭ್ರಷ್ಟ ಅಧಿಕಾರಿಗಳ ಸಂಪತ್ತನ್ನ ನೋಡಿ ಲೋಕಾಯುಕ್ತ ಟೀಮ್ ಶಾಕ್ ಆಗಿದೆ. ನಿನ್ನೆ ನಡೆದಂತ ಒಂದು ದಾಳಿಯಲ್ಲಿ ಬೆಂಗಳೂರಲ್ಲಿ ನೋಡಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದಾಳಿಯನ್ನ ನಡೆಸುತ್ತ.